ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ಸ್ನಾನ ಮಾಡಿದ್ದೀನಿ, ತಲೆ ಕೂದಲು ಇನ್ನೂ ಒಣಗಿಲ್ಲ, ಹೋಗ್ತಾ ದಾರಿಯಲ್ಲಿ ಒಣ್ಕೊಳತ್ತೆ ಅಂತ. ಈಗ ಟೈಮ್ ಬಂದು 7:45 ಆಗಿದೆ. ಇವತ್ತು ನಾವು ಹೋಗ್ತಾ ಇರೋದು ಪಾತಾಳ ಗಂಗಾ. ಅದು ಕೇಬಲ್ ಕಾರಲ್ಲಿ ಹೋಗ್ಬೇಕಂತ. ಹಾಗೆ ನಡ್ಕೊಂಡು ಹೋಗ್ಬೋದು, 800 ಸ್ಟೆಪ್ಸ್ ಇದೆ. ಬಟ್ ನಾವು ಕೇಬಲ್ ಕಾರಲ್ಲಿ ಹೋಗೋಣ ಅಂತ. ಅಲ್ಲಿಂದ ಬೋಟಲ್ಲಿ 1 ಅವರ್ ಅಕ್ಕ ಮಹಾದೇವಿ ಕೇವ್ಸ್ ಅಂತ ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಅದಕ್ಕೆ ಮುಂಚೆ ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಈಗ ಅದೆರಡು ಪ್ಲ್ಯಾನ್ ಇದೆ. ಅದಾದಮೇಲೆ ಮಧ್ಯಾಹ್ನ 2 ಗಂಟೆ ಅಷ್ಟೊತ್ತಿಗೆ ಇವೆರಡು ಕಂಪ್ಲೀಟ್ ಆಗಬೇಕು. ಆಗಿಬಿಟ್ಮೇಲೆ ನೆಕ್ಸ್ಟ್ ಏನು ನೋಡೋಣ. ಸೊ ಈಗ ಹೋಗ್ತಾ ಇದ್ದೀವಿ, ಬನ್ನಿ ನಿಮ್ಮ ನನ್ನ ಜೊತೆಲಿ ಹಾಗೆ ಕರ್ಕೊಂಡು ಹೋಗ್ತೀನಿ. ನೀರು ಹಿಡ್ಕೊಳ್ಳೋಕ್ಕೆ ತನುಷ್ ವೆಯ್ಟ್ ಮಾಡ್ತಾ ಇದ್ದಾನೆ. ಹೋಟೆಲ್ ಚಿಕ್ಕದಾಗಿದೆ, ಬಟ್ ರೂಮ್ಸ್ ಎಲ್ಲ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಸ್ಪೆಷಲಿ ಬಾತ್ರೂಮೆಲ್ಲ ಕ್ಲೀನಾಗಿದೆ. ನೋಡ್ತಾ ಇದ್ದೀವಿ. ಇಲ್ಲಿ ನೇರಳೆ ಮರ ಇದೆ. ಎಷ್ಟು ಕೋತಿಗಳು ಬಂದು ಗಲಾಟೆ ಮಾಡುತ್ತೆ ನೋಡಿ. ಫುಲ್ ನೇರಳೆ ಹಣ್ಣು ಇದು. ಎಲ್ಲ ಫುಲ್ಲು ನೋಡಿ ಬೀಳ್ಸಾಕಿತ್ತು. ಸೊ ಇಲ್ಲಿ ಹೋಗ್ತಾ ದಾರಿಯಲ್ಲಿ
Physical wallet or
No, I have only one.
ಬೆಳಗಿನ ಬಿಸಿಲು ನೋಡಿ ಎಷ್ಟು ಚೆನ್ನಾಗಿದೆ.
I have only one wallet.
So ಹೋಗ್ತಾ ದಾರಿಯಲ್ಲಿ ಸಾಕ್ಷಿ ಗಣಪತಿ ದೇವಸ್ಥಾನ ಇದೆ, ಅದನ್ನು ನೋಡ್ಕೊಂಡು
not e-wallet?
And I have it there also.
ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈಗ ರಾತ್ರಿ ಬರೋಕೆ ಲೇಟ್ ಆಗಿಬಿಡ್ತು, ರಾತ್ರಿನೇ ಹೋಗೋಣ ಅಂದ್ಕೊಂಡ್ವಿ.
I have it there also.
ಬಟ್ ಅಲ್ಲಿ ಫೋಟೋಸ್ ಎಲ್ಲ ತಕ್ಕೊಂಡು ಬರೋಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು, 9 ಗಂಟೆ ಕ್ಲೋಸ್ ಅಂತ. ಸೊ ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. Shrishylamನ ಮಲ್ಲಿಕಾರ್ಜುನನ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಈ ದೇವ್ರನ್ನ ನೋಡ್ಬೇಕಂತೆ, ಗಣೇಶನ. ಇದು ಸಾಕ್ಷಿ ಗಣಪತಿ ದೇವಸ್ಥಾನ, ಇಲ್ಲಿಗೆ ದರ್ಶನಕ್ಕೆ ಬಂದಿದ್ದೀವಿ. ಸಾಕ್ಷಿ ಗಣಪತಿ ಟೆಂಪಲ್ ಖಾಲಿ ಇದೆ ದೇವಸ್ಥಾನ. ಬೆಳಗ್ಗೆ ಬೇಗ ಬಂದ್ರೆ ಖಾಲಿ ಇರುತ್ತೆ, ಆಮೇಲೆ ಎಲ್ಲ ಕಡೆನೂ ರಶ್ ಆಗ್ಬಿಡತ್ತೆ. ಈಗ ಇಲ್ಲಿಂದನೇ ಕಾಣಿಸ್ತಾ ಇರ್ತಾರೆ ದೇವ್ರು ಖಾಲಿಯಾಗಿದೆ. ಬನ್ನಿ ಬನ್ನಿ. ಒಳಗಡೆ ಬಿಡ್ತಾರೋ ಇಲ್ವೋ, ಇಲ್ಲಿಂದನೇ ನೋಡ್ಕೊಂಬಿಡಿ. ಟೆಂಪಲ್ ಖಾಲಿಯಾಗಿರೋದ್ರಿಂದ 5 ನಿಮಿಷಕ್ಕೆ ದರ್ಶನ ಆಯಿತು. ಇನ್ಮೇಲೆ ರಶ್ ಜಾಸ್ತಿ ಆಗುತ್ತೆ.
ಸೊ ದೇವಸ್ಥಾನದ ಅಕ್ಕಪಕ್ಕ ಅಂಗಡಿಗಳಿದೆ ಪೂಜೆಗೆ ಬೇಕಾದಂಥ ವಸ್ತುಗಳನ್ನು ತಗೊಳ್ಳೋಕ್ಕೆ. ಹಾಗೆ ಇಲ್ಲಿ ಹಣ್ಣಿನ ಅಂಗಡಿಗಳನ್ನು ನೋಡಿದೆ. ನಮ್ಮ ಕಡೆ ಕೂಡ ಇಲ್ಲಿ ನೇರಳೆ ಹಣ್ಣು ಮತ್ತು ನೆಲ್ಲಿಕಾಯಿ, ಮಾವಿನಕಾಯಿ ಎಲ್ಲ ಮಾರ್ತಾ ಇರ್ತಾರಲ್ಲ, ಅದೇ ಥರ ಇಲ್ಲಿ ಕೂಡ ಮಾರ್ತಾಯಿದ್ರು. ತೊಗೋಬೇಕು ಅಂತ ಆಸೆ ಆಗ್ತಾಯಿತ್ತು, ಆದರೆ ಕ್ಲೀನಿಂಗ್ ಮಾಡೋದೇ ಕಷ್ಟ, ತೊಳಿದೆ ತಿನ್ನೋದು ಹೇಗಪ್ಪ.
ಆನಲ್ಲಿದೆ ಆ ವಾಟರ್ ಫೌಂಟನ್ನು, ಅದೆಲ್ಲ ಹಂಗೆ ಇಟ್ಕೊಳ್ಳಿ. ರಾತ್ರಿ ಆಗ್ತಿರ್ಲಿಲ್ಲ, ಈಗ ಆಗ್ತಿದೆ. ಆ ಶಿವನ ಇಟ್ಕೊಳ್ಳಿ, ಈಗ ಬೆಳಕಲ್ಲಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿದೆ ಅಲ್ಲ, ಚೆನ್ನಾಗಿ ಮಾಡಿದ್ದಾರೆ.
Shrishylam ದೇವಸ್ಥಾನದ ಹತ್ರ ಅಕ್ಕಪಕ್ಕ ಸುಮಾರು ಜಾಗಗಳಿದೆ ನೋಡೋವಂಥದ್ದು. ಮಲ್ಲಮ್ಮನ ಕಣ್ಣೀರು, ಪಾಲುದಾರ ಪಂಚದಾರ ಅಂತ, ಹಾಗೆ ಶಿವಾಜಿ ಮಹಾರಾಜರ ಅವ್ರದ್ದು ಒಂದು ಜಾಗ ಇದೆ. ಮತ್ತು ಟ್ರೈಬಲ್ ವಿಲೇಜ್ ಅವರ ಒಂದು ಎಕ್ಸಿಬಿಷನ್ ಥರನೋ ಏನು ಅದು ಒಂದು ಜಾಗ ಇದೆ. ಬಟ್ ಏನೆಲ್ಲ ನೋಡೋಕ್ಕಾಗತ್ತೆ ನನಗೆ ಗೊತ್ತಿಲ್ಲ. ಮೇನ್ ಮೇನ್ ಪ್ಲೇಸಸನ್ನು ನೋಡೋಣ ಅಂತ ಅಂದ್ಕೊಂಡ್ವಿ. ಇನ್ನು ನಮ್ಮದು ಬ್ರೇಕ್ಫಾಸ್ಟ್ ಆಗಿರಲಿಲ್ಲ. ಪಾತಾಳ ಗಂಗಾದ ಹತ್ರ ಏನಾದರೂ ಹೋಟೆಲ್ ಇದೆಯಾ ಅಂತ ಚೆಕ್ ಮಾಡಿದಾಗ ಈ ಅಲ್ಲೂರಮ್ಮ ಹೋಟೆಲ್ ಅಂತ ಒಳ್ಳೆ ರಿವ್ಯೂಸ್ ಇದ್ದಂಥ ಹೋಟೆಲ್ಲು, ಪುಟ್ಟ ಹೋಟೆಲ್ಲು. ನಾವ್ಯಾವತ್ತೂ ದರ್ಶಿನಿ ಆ ಥರ ಎಲ್ಲ ಹೋಗಿದ್ದಿಲ್ಲ. ನಮ್ಮ ಯಜಮಾನ್ರಂತೂ ತುಂಬ ಸೆಲೆಕ್ಟಿವು, ಅವರೇ ರೆಕಮೆಂಡ್ ಮಾಡಿ ಇಲ್ಲಿಗೆ ಹೋಗೋಣ ಬಾ, ಚೆನ್ನಾಗಿರುತ್ತೆ, ರಿವ್ಯೂಸ್ ತುಂಬ ಚೆನ್ನಾಗಿದೆ ಅಂತ ಹುಡ್ಕೊಂಡು ಬಂದ್ವಿ. ನಿಜವಾಗ್ಲೂ ಟ್ರಸ್ಟ್ ಮೀ, 40 ರುಪೀಸ್ ದೋಸೆ, ಅದ್ರ ಜೊತೆ ಚಟ್ನಿ ಮತ್ತು ಬಾಂಬೆ ಚಟ್ನಿ ಅಂತ ಇನ್ನೊಂದು ಆಲೂಗೆಡ್ಡೆ ಕರಿ ಕೊಟ್ಟಿದ್ದರು. ಅದ್ರ ಜೊತೆಗೆ ಚಟ್ನಿ ಪುಡಿ ಎಷ್ಟು ಟೇಸ್ಟಿಯಾಗಿತ್ತು ಗೊತ್ತಾ? ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ರುಚಿ ಇರುತ್ತೆ ಅಂತ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಯಿತು. ತನುಷ್ ಸ್ವಲ್ಪ ಈ ಥರದ್ದೆಲ್ಲ ಅಷ್ಟೊಂದು ಇಷ್ಟಪಡಲ್ಲ, ಅವ್ನು ನೋಡಿ.
ಅಂಗಡಿಗಳಿದೆ, ಅದು ಪಾತಾಳ ಗಂಗಾ. ಸೊ ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಫಸ್ಟ್ ಟೈಮ್ ಈ ಥರ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಮ್ಮ ದೋಸೆ. ಎಷ್ಟು ದೊಡ್ಡ ದೊಡ್ಡ ದೋಸೆ ನೋಡಿ.
ಈಗ ನಾವು ಪಾತಾಳ ಗಂಗಕ್ಕೆ ಹೋಗ್ತಾ ಇದ್ದೀವಿ. ಸುತ್ತಮುತ್ತ ಸಣ್ಣ ಪುಟ್ಟ ಅಂಗಡಿಗಳು, ಹೋಟೆಲ್ಗಳಿದೆ. ಹಾಗೆ ಇಲ್ಲಿ ಸ್ನಾನ ಮುಗಿಸಿ ನಂತರ ದರ್ಶನಕ್ಕೆ ಹೋಗೋರು ಇದ್ದಾರೆ. ಹಾಗೆ ನೀರಲ್ಲಿ ದೀಪಗಳನ್ನು ತೇಲಿ ಬಿಡಬಹುದು. ಇಲ್ಲಿ ಕೂಡ ಗಂಗಾಲ್ಲಿ ಬಿಡ್ತೀವಲ್ಲ ಆ ಥರ. ಹಾಗೆ 800 ಸ್ಟೆಪ್ಸ್ ಇದೆ. ಅದು ಬೇಡ ಅಂತಂದರೆ ರೋಪ್ ವೇಲಿ ಹೋಗ್ಬೋದು.
ಇಲ್ಲಿ ಟಿಕೆಟ್ ಕೌಂಟ್ರಿಗೆ ಹುಡುಕ್ತಾ ಇದ್ದೀವಿ. ಪಾತಾಳ ಗಂಗಾ ಸ್ಟೆಪ್ಸ್ ಅಂದ್ ಅದೇ ಹೇಳಿದ್ನಲ್ಲ, ಸ್ಟೆಪ್ಸಲ್ಲಿ ಇಳ್ಕೊಂಡು ಹೋಗ್ಬೋದು. 800 ಸ್ಟೆಪ್ಸ್ ಏನೋ ಇದೆ. ಇಲ್ಲ ಅಂತಂದರೆ ಕೇಬಲ್ ಕಾರಲ್ಲಿ ಹೋಗ್ಬೋದು. ಅದಕ್ಕೆ ಒಂದು ಟಿಕೆಟ್ ಕೌಂಟ್ರ್ ಇದೆ, ಅದನ್ನು ನೋಡ್ತಾ ಇದ್ದೀವಿ. ಅಲ್ಲಿಂದನೇ ನಾವು ಅಕ್ಕಮಹಾದೇವಿ ಟೆಂಪಲ್ಗೆ ಬೋಟಲ್ಲಿ ಹೋಗಬೇಕು. ಸೊ ಅದು ಆಲ್ರೆಡಿ ಬುಕ್ಕಿಂಗ್ ಆಗಿದೆ. ಸೊ ಈಗ ಇಲ್ಲಿ ಪಾರ್ಕಿಂಗ್ ಇದೆ, ಔಟ್ಸೈಡೇ ನಿಲ್ಸಕ್ಕೆ ಹೋಗ್ಬೇಡಿ. ನೋಡಿ ಈ ಕಡೆ ಎಲ್ಲ ಪಾರ್ಕಿಂಗು ಇದೆ, ತೋರಿಸ್ತೀನಿ.
ಸೊ ಇದು ಪಾರ್ಕಿಂಗ್ ಏರಿಯಾ. ಹಾಗೆ ನಾವೀಗ ರೋಪ್ವೇಗೆ ಟಿಕೆಟನ್ನು ತೊಗೊಳ್ತಾ ಇದ್ದೀವಿ. ಮತ್ತು ಇಷ್ಟಕಾಮ್ಯ ಟೆಂಪಲ್ ಕೂಡ ಇದೆ. ಅದು ತುಂಬ ಕಷ್ಟ ಟಿಕೆಟ್ ಸಿಕ್ಕೋದು. 4 ಗಂಟೆ ಬೆಳಿಗ್ಗೆ ಹೋಗಿ ಕಾಯ್ಕೊಂಡು ಕೂತ್ಕೋಬೇಕಂತೆ. ಅದು ಕೂಡ ಲಿಮಿಟೆಡ್ ಸೀಟ್ಸೇ ಇರುತ್ತೆ. ನಮ್ಮ ಕಾರು ಹೋಗಲ್ಲ, ಅವ್ರ ಜೀಪಲ್ಲೇ ಕರ್ಕೊಂಡು ಹೋಗ್ತಾರೆ ಗೌರ್ಮೆಂಟ್ದಂತ. ಅದಕ್ಕೆ ಹೋಗೋಕೆ ಆಸೆ ಇತ್ತು, ಬಟ್ ಅದು ಸಿಕ್ಕಲ್ಲ ಅಂತ ಗೊತ್ತಾಯಿತು. ಅಟ್ಲೀಸ್ಟ್ ನಾವು ಅಕ್ಕಮಹಾದೇವಿ ಕೇವ್ಸ್ ಆದರೂ ನೋಡೋಣ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ದೊಡ್ಡವ್ರಿಗೆ 80 ರೂಪಾಯಿ, ಮಕ್ಕಳಿಗೆ 60 ರೂಪಾಯಿ. ನೀವೇನಾದರೂ ಅಕ್ಕ ಮಹಾದೇವಿ ಕೇವ್ಸ್ಗೆ ಹೋಗ್ಬೇಕಂತಂದರೆ ಇಲ್ಲೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಅವರು ಕೆಳಗಡೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸೊ ಅಡ್ವಾನ್ಸಾಗಿ ಬುಕ್ಕಿಂಗ್ ಮಾಡ್ಕೋಬೇಕು. ಲಿಮಿಟೆಡ್ ಇರುತ್ತೆ ಸೀಟ್ಸ್. ಒಂದು ಸಾರಿಗೆ 60 ಜನನೂ 70 ಜನನೂ ಕರ್ಕೊಂಡು ಹೋಗ್ತಾರೆ. ಅದು ಒಂದೇ ಟೈಮ್ ಅಂತ. ಬೆಳಗ್ಗೆ 9 ಗಂಟೆಗೆ ಶುರುವಾಗುತ್ತೆ, 2 ಗಂಟೆಗೆ ಅವ್ರು ವಾಪಸ್ ಕರ್ಕೊಂಡು ಬಂದುಬಿಡ್ತಾರೆ. ಕೇವ್ಸ್ ಹತ್ರ ಹೋಗೋಕೆ ಮುಂಚೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಂತ. ಸೊ ಗೊತ್ತಿಲ್ಲ ಹೆಂಗಿರುತ್ತೆ. ಹಾಗೆ ನದಿಯಲ್ಲಿ 1 ಅವರ್ ಬೋಟ್ ರೈಡ್ ಇರುತ್ತೆ, ಜರ್ನಿ ಇರುತ್ತೆ. ಒಂಥರ ಚೆನ್ನಾಗಿರುತ್ತೆ, ನೋಡೋಣ ಹೆಂಗಿರುತ್ತೆ ಅಂತ. ಸೊ ಹಾಗಾಗಿನೇ ನಾವು ಇಲ್ಲಿ ಒಂದಿನ ಎಕ್ಸ್ಟೆಂಡ್ ಮಾಡಿದ್ವಿ. ಒಂದಿನ ಸ್ಟೇ ಮಾಡೋದು 2 ದಿನಕ್ಕೆ ಮಾಡ್ಕೊಂಡ್ವಿ, ಇದೆಲ್ಲ ನೋಡೋಣ ಅಂತ. ಸುಮಾರು ಜಾಗಗಳಿದೆ, ನೋಡೋಕ್ಕೆ ಟೈಮ್ ಬೇಕಷ್ಟೇ. ಸೊ ಈಗ ಟಿಕೆಟ್ ತಗೊಳ್ತಾ ಇದ್ದಾರೆ. ನನಗೆ ಇಷ್ಟಕಾಮ್ಯ ದೇವಿ ಟೆಂಪಲ್ಗೆ ಹೋಗ್ಬೇಕಂತ ತುಂಬ ಆಸೆ ಇತ್ತು. ಅದು ಕೂಡ ತುಂಬ ಲಿಮಿಟೆಡ್ ಅಂತ, ಒಂದು 60 ಜನಕ್ಕೋ 70 ಜನಕ್ಕೋ ಅಷ್ಟೇ. ಅದು ನಮ್ಮ ಕಾರ್ ಹೋಗಲ್ಲ, ಜೀಪಲ್ಲಿ ಹೋಗಬೇಕು ಮತ್ತು ಕಾಡಲ್ಲಿ ಹೋಗಬೇಕು. ಅದು ಚೆನ್ನಾಗಿರ್ತಾ ಇತ್ತು, ಬಟ್ ಅದು ಟಿಕೆಟ್ ಸಿಕ್ಕೋದು ಡೌಟು. ಇಷ್ಟಕಾಮ್ಯ ಟೆಂಪಲ್ ಆಯಿತಾ?
ರೋಪ್ವೇದು ಟಿಕೆಟ್ ತೊಗೊಂಡಿದ್ದೀನಿ.
ಇದು ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಇರುತ್ತೆ. ರಶ್ ಇದ್ದರೆ ಇಲ್ಲಿ ಕೂಡ 1 ಅವರ್ ಮೇಲೆ ಕಾಯಬೇಕಂತೆ. ಬಟ್ ನಾವು ಬಂದಿರೋ ಟೈಮಲ್ಲಿ ರಶ್ ಇರಲಿಲ್ಲ, ಹಾಗಾಗಿ ನಮಗೆ ಬೇಗನೆ ಆಯಿತು. ಮತ್ತು ಇಲ್ಲಿಂದ ನಾವು ಕೃಷ್ಣ ಡ್ಯಾಮನ್ನು ನೋಡೋಕ್ಕೆ ಕೂಡ ಹೋಗ್ಬೋದು, ಅದಕ್ಕೂ ಕೂಡ ಚಾರ್ಜಸ್ ಇರುತ್ತೆ. ಮತ್ತು ಅಕ್ಕ ಮಹಾದೇವಿ ಕೇವ್ಸ್ಗೆ ಹೋಗೋರು ಕೂಡ ಇಲ್ಲಿಂದನೇ ಹೋಗಬೇಕಾಗತ್ತೆ. ಈಗ ನಾವು ಒಂದು 5-10 ನಿಮಿಷ ಕಾಯ್ದು ಆಮೇಲೆ ಹೋಗ್ತೀವಿ.
ವೆಯ್ಟ್ ಮಾಡಬೇಕು, ಕ್ರೌಡ್ ಇದೆ, ಆಮೇಲೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ನಂಬರ್ಸ್ ಪ್ರಕಾರ ಕೂತ್ಕೊಂಡಿರ್ತಾರೆ. ಸೊ ಅವ್ರ ಟರ್ನ್ ಬಂದಾಗ ಹೋಗ್ತಾರೆ. ಒಂದು ಸಾರಿಗೆ ಒಂದು ಕಾರ್ನಲ್ಲಿ 4 ಜನ ಕೂತ್ಕೋಬೋದು, ಆ ಥರ 4 ಬರುತ್ತೆ. ಸೊ 16 ಜನ ಒಂದು ಟೈಮ್ಗೆ ಹೋಗ್ಬೋದು. ಕೆಳಗಡೆಯಿಂದ 16 ಜನ ಬಂದರೆ ಮೇಲಿಂದ ಕೆಳಗಡೆಗೆ 16 ಜನ ಹೋಗ್ತಾರೆ. ಈಗ ನಮ್ಮ ಟರ್ನು. ಸೊ ಮೇಲ್ಗಡೆಗೆ ಒಂದು 16 ಜನ ಬರ್ತಾ ಇದ್ದಾರೆ. ಸೊ ಅವ್ರು ಬಂದಾದಮೇಲೆ ನಾವು ಹೋಗ್ತೀವಿ.
ಸೊ ರೋಪ್ವೇಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಒಂದ್ಸಾರಿಗೆ 4ರಿಂದ 6 ಜನ ಅಂತ. ಸೊ ಈಗ ಹೊರಡ್ತಾ ಇದೀವಿ. ಬಿಸಿಲು ಸುಮಾರಾಗಿದೆ, 9 ಗಂಟೆಗೆ ಎಷ್ಟು ಬಿಸಿಲಿದೆ ಗೊತ್ತಾ? ಓಕೆ, ಅಲ್ಲಿ ನದಿ ಹತ್ರ ಹೋದ್ರೆ ಕಡಿಮೆ ಆಗ್ಬೋದೇನೋ ಬಿಸಿಲು, ನೋಡೋಣ. ಬಟ್ ನದಿಯಲ್ಲಿ ನೀರು ಎಷ್ಟೊಂದಿದೆ ಗೊತ್ತಾ? ಕೃಷ್ಣಾ ನದಿ ಇದು, ತುಂಬಾ ನೀರಿದೆ, ಚೆನ್ನಾಗಿದೆ. ಓಕೆ, ಬಂತು ಒಂದ್ ರೌಂಡ್
ನಾಲ್ಕು ನಾಲ್ಕು ನಾಲ್ಕು.
ಬರ್ತಾ ಇದೆ. ನೋಡಿ ಹಿಂಗಿದೆ, ಸೂಪರ್ ಪ್ಲೇಸಸ್, ಚೆನ್ನಾಗಿದೆ. ಕೇಬಲ್ ಕಾರಲ್ಲಿ ಬರ್ತಾ ಇದೆ
నేను వాడు చేయాల్సింది ఏంటంటే ట్యాంకర్ ఏదైనా ఉన్నా మూమెంట్ అది చూసి.
ಇದೆ.
నాకు ఏది కావాలి? మీరు నలుగురా?
బ్యాలెన్స్ అది ఫైన్.
ಅವ್ರೇ ಹಾಕ್ತಾರಂತೆ ಬಿಡಿ. ಸೊ ಈಗ ಹೋಗೋಣ, ಹೆಂಗಿರುತ್ತೆ ನೋಡೋಣ. ಬಟ್ ಬಿಸಿಲು ಸಖತ್ ಬಿಸಿಲಿದೆ ಮಾತ್ರ, ಎಷ್ಟು ಬಿಸಿಲು. ನಂಗೆ ಅಪ್ಪ ಅಮ್ಮ ಆಗ್ಬಿಟ್ಟಿದ್ದಾರೆ ಅಲ್ಲ, ನನ್ಗೆ ಹೇಳ್ತಾರೆ ಹಿಂಗ್ ಹತ್ಬೇಡ, ಹಿಂಗ್ ನಿಂತ್ಕೋಬೇಡ, ಹಂಗ್ ನಿಂತ್ಕೋಬೇಡ, ಹಿಂಗ್ ನೋಡು ಹಂಗ್ ನೋಡು ಅಂತ. ಒಳಗಡೆ ಕೈ ಹಾಕೊಂಡ್ರೆ ನೋಡಿ, ಅದು ಒಂದು ಹೋಗ್ತಾ ಇದೆ ಖಾಲಿ ಜನನ್ ಬಿಟ್ಬಿಟ್ಟು.
ಬಂದ್ಬಿಟ್ಟು ನೀವು ಅಷ್ಟು ಬೇಗ?
ಅಷ್ಟೇ ಬಂದ ಆಯ್ತು.
ಅಟ್ಲೀಸ್ಟ್ ಒಂದು ಅರ್ಧ ಅವರ್ ಆಗುತ್ತೆ ಅಂತ ಅಂದ್ಕೊಂಡೆ.
ಬೋಟಲ್ಲಿ ಹೋಗೋರಂತ ಅರ್ಧ ಅವರ್. ಇಲ್ಲಿಂದ ಅಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಿನ್ನ.
ಇರು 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 ಇರು, ಕನ್ಫ್ಯೂಸ್ ಕೊಡ್ಬೇಡ. ಸರಿ, ಹೋಗಿ ಹೋಗಿ ಹೋಗಿ.
ನೋಡಿ, ಇದೆ ನಡ್ಕೊಂಡು ಬರೋರ್ಗೆ ಆ ಥರ ಇದೆ ಜಾಗ. ಸೊ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಸೊ ಕೆಳಗಡೆ ಇಳ್ದೋಗ್ಬೇಕು. ಕಮ್. ವಾವ್, ಎಷ್ಟು ಚೆನ್ನಾಗಿದೆ ನೋಡು ಶಶಾಂಕ್. ಭಯ ಆಗುತ್ತಪ್ಪ, ಅಷ್ಟು ದೂರ ಇಳ್ಕೊಂಡು ಹೋಗ್ಲೇಬೇಕು. ಇಲ್ಲಿ ಬೋಟಿಂಗ್ ಹೋಗ್ಬೇಕಂದ್ರೆ ವೇ ಟು ಬೋಟಿಂಗ್. ಅಕ್ಕ ಮಹಾದೇವಿ ಇದಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಬರಬೇಕು.
ಇದು ಮಲ್ಲಿಕಾರ್ಜುನ ಘಾಟು. ಹಿಂಗೆ ಹೋದ್ರೆ ನದಿ ಹತ್ರ ಹೋಗ್ತೀವಿ. ಮಲ್ಲಿಕಾರ್ಜುನ ಘಾಟ್ ಹತ್ರ ಹೋಗ್ಬೋದು, ಬಟ್ ಈಗ ಟೈಮ್ ಸಾಕಾಗ್ತಾ ಇಲ್ಲ, ಬೋಟಿಂಗ್ ಹೋಗ್ಬೇಕಲ್ಲ, ಹಾಗಾಗಿ ಹಿಂಗಿದ್ರೆ ಅಲ್ಲೇ ನದಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಹಾಗೆ ನೋಡೋಣ ಅಂದ್ಕೊಂಡು ಇಲ್ಲಿ ಹೋಗ್ತಾ ಇಲ್ಲ. ಸೊ ಘಾಟ್ ಹತ್ರ ಹೋಗ್ಬೇಕಂದ್ರೆ ಈ ಕಡೆ ಹೋಗಬೇಕು, ಬೋಟಿಂಗ್ ಅಂದರೆ ಆ ಕಡೆ ಹೋಗಬೇಕು. ಇನ್ನೊಂದು 10 ಮಿನಿಟ್ಸಲ್ಲಿ ಬೋಟಿಂಗ್ ಶುರುವಾಗುತ್ತೆ ಅಂತ ಅಕ್ಕ ಮಹಾದೇವಿ ಕೇವ್ಸ್ಗೆ ಹೋಗೋಕ್ಕೆ. ಸೊ ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ, ಆಮೇಲೆ ಬೇಕಾದರೆ ಟೈಮ್ ಇದ್ದರೆ ಇಲ್ಲಿ ಬಂದು ಹೋಗೋಣ ಅಂದ್ಕೊಂಡಿದ್ವಿ. ಹೇಗಿದ್ರು ನದಿ ಹತ್ರನೇ ಹೋಗ್ತೀವಲ್ಲ, ಸೊ ಹಾಗಾಗಿ ಇಲ್ಲಿ ಹೋಗ್ತಾ ಇಲ್ಲ.
ಬೋಟಿಂಗ್ ಬೋರ್ ಆಗೋ ಥರ 2 ಅವರ್ ಬೋಟ್.
ಸುಮ್ಮನೆ ಹಾಗೆ ಹೋಗೋಣ ಅಂತ ನದಿ ಹತ್ರ, ಅಲ್ಲಿಂದ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ನಿಮಿಷ ಇದೆ, ಸರಿ ಅಲ್ಲಿ ಮುಂದಕ್ಕೆ ಹೋಗಿ ನದಿ ಹತ್ರ ಹೆಂಗಿದೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ನಾನೊಬ್ಳು ಮಾತ್ರ.
ಒಂದು 4 ಹೆಜ್ಜೆ ಹೋಗ್ಬಾರ್ದು ನಾನು, ಫುಲ್ ಹೋಗೋದು ಬೇಡ.
ಸೊ ನೋಡಿ ಇಲ್ಲಿ ಇಳಿದು ಹೋದ್ರೆ ಪೂಜೆ, ಅಲ್ಲಿ ಗಂಗಾ ನದಿ. ನೋಡಿ ಹಿಂಗಿದೆ. ಇಲ್ಲಿ ಬೇಕಾದಷ್ಟು ಅಂಗಡಿಗಳು ಇದೆ. ಸೊ ಅಷ್ಟೊಂದು ಸ್ಟೆಪ್ಸ್ ಇಳ್ಕೊಂಡು ಹೋಗ್ಬೇಕು, ಇಳ್ಕೊಂಡು ಹೋಗ್ಬೋದು, ಬಟ್ ಈಗ ಟೈಮ್ ಆಗೋಗ್ಬಿಡುತ್ತೆ. ಅಲ್ಲಿ ಹೋಗಿ ನಾವು ಅಲ್ಲಿ ಬರೋಷ್ಟ್ರೊಳಗಡೆ ಬೋಟಿಂಗ್ ಹತ್ರ ಹೋಗೋಷ್ಟೊತ್ತಿಗೆ. ಹಾಗಾಗಿ ಇಲ್ಲಿಂದನೇ ನೋಡ್ಕೊಳ್ತಾ ಇದೀವಿ. ನೋಡೋಣ, ಅಲ್ಲಿಂದ ಹೋಗಿ ಬಂದ್ಮೇಲೆ ಟೈಮ್ ಆದ್ರೆ ಹೋಗಿ ಬರೋಣ. ಈಗ ತುಂಬಾ ಬಿಸಿಲು ಕೂಡ ಇದೆ. ಇದು ಪಾತಾಳ ಗಂಗಾ. ಇಲ್ಲೇ ಸ್ನಾನ ಮಾಡ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗ್ತಾರೆ, ಮಲ್ಲಿಕಾರ್ಜುನನ ದರ್ಶನಕ್ಕೆ. ಸುಮಾರು ಜನ ಇದ್ದಾರೆ. ಹಾಗೆ ಇಲ್ಲಿ ಪೂಜೆ ಮಾಡೋರು ಕೂಡ ಮಾಡ್ತಾರೆ. ಆ ಥರ ದೀಪನೆಲ್ಲ ಬಿಡ್ಬೋದು ಇಲ್ಲಿ. ಸೇಮ್ ಕಾಶಿಯಲ್ಲಿ ಹೇಗೆ ಬಿಡ್ತೀವೋ ಹಾಗೆ ಇಲ್ಲೂ ಕೂಡ ದೀಪನ ಬೆಳಗಿಸ್ಬೋದು. ನೋಡಿ ಈ ಥರ ದೀಪಗಳು ಸಿಕ್ಕತ್ತೆ, ಎಷ್ಟೊಂದು ಕಲರ್ಫುಲ್.
ತುಂಬ ಬಿಸಿಲಿತ್ತು. ಹಾಗೆ ಇಲ್ಲಿ ನೀರು ಬಾಟ್ಲೆಲ್ಲ ತೊಗೋಬೇಕಂತಂದರೆ ಗಾಜಿನ ಬಾಟ್ಲಿಗಳೇ ಸಿಕ್ಕೋದು, ಅಥವಾ ನಮ್ಮ ಬಾಟ್ಲಿಗೆ ಅವರು ಬಾಟ್ಲಿಂದ ನೀರನ್ನು ಒಯ್ತಾರೆ, ಅದಕ್ಕೆ 50 ರೂಪಾಯಿ. ಅಥವಾ ಗ್ಲಾಸ್ ಬಾಟ್ಲೇ ಬೇಕು ನಮಗೆ ಅಂತಂದರೆ 70 ರುಪೀಸು. ಅದನ್ನ ವಾಪಸ್ ಕೊಟ್ಟರೆ 20 ರೂಪಾಯಿ ವಾಪಸ್ ಕೊಡ್ತಾರೆ, 50 ರೂಪಾಯಿ ಆಗುತ್ತೆ 1 ಲೀಟ್ರಿಗೆ. ಮತ್ತು ತುಂಬ ಬಿಸಿಲಿದ್ದಿದ್ರಿಂದ ಗೋಲಿ ಸೋಡಾ ಕುಡಿಯೋಣ ಅಂದ್ಬಿಟ್ಟು ಗೋಲಿ ಸೋಡಾ ಕುಡಿತಾ ಇದ್ದೀವಿ. ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ, ಅಷ್ಟೊಂದು ಬಿಸಿಲಿದೆ. ನಮ್ಮ ಬ್ಯಾಂಗ್ಳೂರ್ಗಿಂತ ಈ ಕಡೆ ಎಲ್ಲ ತುಂಬ ಜಾಸ್ತಿ ಬಿಸಿಲಿರುತ್ತೆ. ಆದಷ್ಟು ನೀರು ಬಾಟ್ಲ್ಗಳನ್ನು ಜಾಸ್ತಿ ಎತ್ಕೊಂಡು ಹೋಗೋದು ಒಳ್ಳೆಯದು. ಒಬ್ಬರು ಅಟ್ಲೀಸ್ಟ್ 1.5-2 ಲೀಟ್ರಷ್ಟು ನೀರು ಕುಡಿಬೇಕು. ಅಷ್ಟು ನೀರನ್ನು ಕ್ಯಾರಿ ಮಾಡಿದ್ರೆ ಒಳ್ಳೆಯದು. 1 ಗಂಟೆ ಪ್ರಯಾಣ ಮಾಡಿ ನಾವು ಅಕ್ಕ ಮಹಾದೇವಿ ಗುಹೆಯನ್ನು ತಲುಪಬಹುದು. ಇಲ್ಲೇ ಅಕ್ಕ ಮಹಾದೇವಿಯವರು ನಮ್ಮ ಕರ್ನಾಟಕದವರು ಚನ್ನಮಲ್ಲಿಕಾರ್ಜುನನಿಗೋಸ್ಕರ ತಪಸ್ಸನ್ನು ಮಾಡಿದಂಥ ಜಾಗ ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಏನು ಅಂಗಡಿಗಳೆಲ್ಲ ಇಲ್ಲ, ಹಾಗಾಗಿ ಊಟ ತಿಂಡಿ ಏನಾದರೂ ತೊಗೊಳ್ಳಿ, ನೀರನ್ನು ಕೂಡ ತೊಗೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿ ಊಟ ಮಾಡ್ತೀವೋ ಇಲ್ಲ, ಅಟ್ಲೀಸ್ಟ್ ಸ್ನ್ಯಾಕ್ಸ್ ಎತ್ಕೋಬೋದು, ನೀರಿನ ಬಾಟ್ಲ್ ಕಂಪಲ್ಸರಿ. ನನಗಂತೂ ತುಂಬ ಖುಷಿ ಇದೆ, ಹೇಗಿರುತ್ತೋ ಆ ಜಾಗ, ಅದನ್ನು ನೋಡೋ ಒಂದು ಕುತೂಹಲ ಇದೆ. ಬನ್ನಿ ಹೋಗೋಣ.
ಬೋಟ್
ಸ್ಟೆಪ್ಸ್ ತುಂಬ ಎತ್ತರ ಎತ್ತರವಾಗಿದೆ,
ಸೀಟ್
ಸ್ಟೀಪ್ ಆಗಿದೆ ಸ್ವಲ್ಪ. ಒಳ್ಳೇದಾಯ್ತು, ನಾನು ಶೂಸ್ ಹಾಕೊಂಡು ಬಂದಿದ್ರೆ ಜಾರ್ತಾ ಇದ್ದೆ ರೀ. ಸೊ ಅದಕ್ಕೆ ನಮ್ಮ ಯಜಮಾನ್ರಿಗೆ ಚಪ್ಪಲ್ ಕೊಡಿಸಿದ್ದು. ನೋಡಿ ಈ ಥರ ಇದೆ ಫುಲ್ಲು. ನಡಿ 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 ನಡಿ, ಪರವಾಗಿಲ್ಲ. ಈ ಕಲ್ಲು ಜಾರ್ತಾ ಇತ್ತು ಅನ್ಸುತ್ತೆ ರೀ, ನೋಡಿ. ಓ ಹೆಂಗಿದೆ ಜಾಗ ನೋಡಿ ದೇವ್ರೇ.
ಒಂದು 50-60 ಮೆಟ್ಲುಗಳಿರುತ್ತೆ. ಕೆಲವು ಮೆಟ್ಲು ಸ್ವಲ್ಪ ಎತ್ತರಕ್ಕೆ ಇರುತ್ತೆ, ಹುಷಾರಾಗಿ ಇಳ್ಕೊಂಡು ಈಗ ಬಂದಿದ್ದೀವಿ. ಇಲ್ಲಿ ವೆಯ್ಟ್ ಮಾಡಬೇಕು, ಬೋಟ್ ನಡೆಸೋರು ಬರ್ತಾರೆ. ಹಾಗೆ ಒಂದು ಲಿಸ್ಟ್ ಇರುತ್ತೆ ಅವ್ರ ಹತ್ರ, ಯಾರು ಫಸ್ಟು ಹೆಸರು ಕೊಟ್ಟಿರ್ತಾರೆ ನಂಬರ್ ಪ್ರಕಾರ. ಸೊ ನಮ್ಮ ಟರ್ನ್ ಬರೋವರೆಗೂ ನಾವು ಕಾಯಬೇಕು. ನಾವೀಗ ಸ್ವಲ್ಪ ಹೊತ್ತು ಇಲ್ಲಿ ವೆಯ್ಟ್ ಮಾಡ್ತೀವಿ. ಅವ್ರು ಬಂದ ನಂತರ ಹೆಸರುಗಳನ್ನು ಕರೀತಾರೆ. ಕರೆದ ಮೇಲೆ ಮುಂದ್ಗಡೆ ನಿಂತ್ಕೊಂಡಿದೆ ಆ ಬೋಟು, ಅದರಲ್ಲೇ ಹೋಗೋದು. ಇಲ್ಲಿ 2 ಬೋಟ್ ಇದೆ. ಒಂದು ಅಕ್ಕ ಮಹಾದೇವಿ ಕೇವ್ಸ್ಗೆ ಹೋಗುತ್ತೆ, ಇನ್ನೊಂದು ಕೃಷ್ಣ ಡ್ಯಾಮ್ ಇದೆಲ್ಲ ಅದರ ಒಂದು ರೌಂಡಿಗೆ ಹೋಗ್ತಾ ಇದೆ. ಇಲ್ಲಿ ಡ್ಯಾಮ್ನ ನೋಡೋಕೆ ಹೋಗೋರು ಹೋಗ್ಬೋದು, ಅಥವಾ ಅಕ್ಕ ಮಹಾದೇವಿ ಗುಹೆ ಕಡೆಗೆ ಹೋಗೋರು ಕೂಡ ಹೋಗ್ಬೋದು. ಸೊ ಟಿಕೆಟ್ಸ್ ಬಂದು 650 ಮತ್ತು ಮಕ್ಕಳಿಗೆ 550 ಇರುತ್ತೆ ಅಕ್ಕ ಮಹಾದೇವಿ ಕೇವ್ಸ್ಗೆ.
ಸಖತ್ತು ಬಿಸಿಲಿದೆ ಅಂತೀರಾ ಬಾ, 9:30ಗೆನೆ ಸಖತ್ತು ಬಿಸಿಲಿದೆ. ಸದ್ಯ ಮೇಲೆ ಕವರ್ ಇದೆ ಬೋಟ್ಗೆಲ್ಲ, ಅಂದ್ರೆ ಕಷ್ಟ ಆಗ್ತಾ ಇತ್ತು ಅಲ್ಲ ರೀ.
ವಾಪಸ್ ಬರ್ತಾ 2 ಗಂಟೆಗೆ.
ಅವಾಗ ಇನ್ನೂ ಬಿಸಿಲಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲೆಲ್ಲ ಬೆಳಗ್ಗೆನೆ ಬಂದ್ರೇನೆ ನಮಗೆ ಸಿಕ್ಕತ್ತೆ, ಆಮೇಲೆ ಅಂದರೆ ಇರೋದಿಲ್ಲ. ಆಮೇಲೆನೂ ಇದೆಯಾ ಮಧ್ಯಾಹ್ನ ಮೇಲೆ ಬೋಟು ಕೇವ್ಗೆ ಹೋಗೋಕ್ಕೆ? 2 ಗಂಟೆ ಲಾಸ್ಟ್ ಅಂತ.
ಗೊತ್ತಿಲ್ಲ ಎಷ್ಟು ಗಂಟೆ ತನಕ ಇರ್ತದೆ.
ಸೊ ಎಲ್ಲ ಬೆಳಗ್ಗೆನೆ ಇರೋದ್ರಿಂದ ನಾವು ವಾಪಸ್ ಬರುವಾಗ ಆಬ್ವಿಯಸ್ಲಿ ಮಧ್ಯಾಹ್ನ ಆಗೇ ಇರುತ್ತೆ, ಬಿಸಿಲು ಇದ್ದೇ ಇರುತ್ತೆ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನಾವು ಹೋಗ್ತಾ ಇದ್ದೀವಿ ಅಕ್ಕ ಮಹಾದೇವಿ ಕೇವ್ಸ್ಗೆ. ನೋಡೋಣ ಅದು ಹೇಗಿರುತ್ತೆ. ಅಲ್ಲೊಂದು ಶಿವಲಿಂಗನೂ ಇದೆ, ಅಕ್ಕ ಮಹಾದೇವಿ ಅಲ್ಲೇ ತಪಸ್ ಮಾಡಿದ್ದು ಅಂತ ಹೇಳ್ತಾರೆ. ನೋಡೋಣ ಹೇಗಿರುತ್ತೆ ಅಂತ.
ಸೊ ರಿವರಲ್ಲಿ 1 ಅವರ್ ಜರ್ನಿ, ಹೋಗೋಕೆ 1 ಅವರು, ಬರೋಕೆ 1 ಅವರು, ಅಲ್ಲಿ 1 ಅವರ್ ಏನೋ ಆಗುತ್ತೆ. ಸ್ವಲ್ಪ ಅಲ್ಲೂ ಹತ್ಕೊಂಡು ಹೋಗ್ಬೇಕಂತ ನೋಡೋಣ. ಆ ಬೋಟ್ ಅಲ್ಲಿ ಡ್ಯಾಮ್ ಹತ್ರ ಹೋಗ್ತಾ ಇದೆ. ನಾವು ಯಾವ ಬೋಟಲ್ಲಿ ಹೋಗ್ತೀವೋ ಗೊತ್ತಿಲ್ಲ.
ಇಲ್ಲ ತಪ್ಪ ನಾವು ಬರ್ತೀಯ.
ಹಾಂ, ಚೆನ್ನಾಗಿದೆ. ಸೊ ಅದು ಕೇಬಲ್ ಕಾರ್ದು ಜಾಗ ನೋಡಿ. ಸ್ಟೆಪ್ಸ್ ಹೆಂಗಿದೆ, ಹತ್ಕೊಂಡು ಇಳ್ಕೊಂಡು ಬರೋದು. ಅಲ್ಲಿಂದ ಇಳ್ಕೊಂಡು ಬರಬೇಕು.
ಒಂದು ಬರ್ತಂತ.
<laughs> ಹಂಗ ಬೋಟ್ ಹೋಗ್ತಾ ಇದೆ. ಒಂದು ಬೋಟಿಂದ ಇನ್ನೊಂದು ಬೋಟ್ಗೆ ಹೋಗ್ತಾ ಇರೋದು ನಾನು.
ఎవరు చేపలు వలలేసారు కనపడ మాకు.
ತುಂಬಾ ಬಿಸಿಲಿದೆ, ಅಂಬ್ರೆಲ್ಲ ಇಟ್ಕೊಂಡಿದೀವಿ ನೋಡಿ.
దయచేసి ఫ్రంట్ సైడ్ కూర్చోవాలి.
మైసూర్ వస్తుంది.
ఓం నమః శివాయ.
ಓಂ ನಮಃ ಶಿವಾಯ.
శ్రీ భ్రమరాంబ మల్లికార్జున స్వామికి.
ಜೈ ಜೈ. ಅವ್ರಿಗೆ ನಗು ಬರ್ತಾ ಇದೆ ನಾವು ಅಂಬ್ರೆಲ್ಲ ಇಟ್ಕೊಂಡಿರೋದಕ್ಕೆ.
ಈ ಜರ್ನಿ ಅಂತೂ ನಮಗೆ ತುಂಬಾ ಡಿಫ್ರೆಂಟಾಗಿದೆ. ಯಾವಾಗಲೂ ನಾವು ದೇವಸ್ಥಾನಗಳಿಗೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಹೊರಟು ಬಿಡ್ತೀವಿ. ಆದರೆ ಅಕ್ಕಪಕ್ಕ ಎಷ್ಟೊಂದು ಜಾಗಗಳಿರುತ್ತೆ, ಅದನ್ನು ಮಿಸ್ ಮಾಡ್ಕೊಳ್ತೀವಿ. ಈ ಸರಿ ಹಾಗಾಗೋದು ಬೇಡ ಅಂತಲೇ ನಾವು ಒಂದು ಕೆಲವಷ್ಟು ಜಾಗಗಳನ್ನು ಪ್ಲಾನ್ ಮಾಡಿಕೊಂಡು ಆ ಜಾಗಗಳನ್ನ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡೇ ಬಂದಿದ್ದಿದ್ದು. ಸೊ ಈಗ ನಾವು ಅಕ್ಕ ಮಹಾದೇವಿ ಕೇವ್ಸ್ಗೆ ಹೋಗ್ತಾ ಇದ್ದೀವಿ. ಅದರ ವೀಡಿಯೋನ ನಾನು ನೆಕ್ಸ್ಟು ವ್ಲಾಗಲ್ಲಿ ಹಾಕ್ತೀನಿ. ಯಾಕೆಂತಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಆಮೇಲೆ ನಿಮಗೂ ಬೋರ್ ಆಗಿಬಿಡುತ್ತೆ. ಹಾಗೆ ನೀವು ಯಾರಾದರೂ ಈ ಜಾಗಗಳಿಗೆ ಹೋಗಿದ್ದೀರಾ, ಹೋಗಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹೋಗಿಲ್ಲ ಅಂದರೆ ಖಂಡಿತ ವಿಸಿಟ್ ಮಾಡಿ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ಗೆ ವೆಯ್ಟ್ ಮಾಡ್ತಾಯಿರಿ. ನಮಸ್ಕಾರ.